ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ Santhosh stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ನಮ್ಮ ಆರ್ ಸಿ ಬಿ ಪ್ರಾಕ್ಟೀಸ್ ಕ್ಯಾಂಪ್ಗೆ ಇದುವರೆಗೂ ಯಾರು ಆಲ್ರೆಡಿ ಜಾಯ್ನ್ ಆಗಿದ್ದಾರೆ ಮತ್ತು ನಮ್ಮ ಫ್ಲಾಪ್ ಟು ಪ್ಲಸ್ ಬಂದರೆ ಗೊತ್ತಿರ್ಬೋದು. ಅವರು ಬಂದು ಏನಂತ ಹೇಳಿದ್ರೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆನ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಅನುಜ್ ರಾವತ್ ಬಂದಿದ್ದಾರೆ, ಮತ್ತು ಮನೋಜ್ ಬಂದಿದ್ದಾರೆ, ನಮ್ಮ ಕರುಣ್ ಶರ್ಮಾ ಬಂದಿದ್ದಾರೆ ಅಂತ ಹೇಳಬೇಕು. ಮತ್ತು ಹೈಯೆಸ್ಟ್ ಅಮೌಂಟ್ ಕೊಟ್ಟು ಕರ್ಕೊಂಡಿದ್ರು ಈ ವರ್ಷ ಆಕ್ಷನಲ್ಲಿ ಅಲ್ಜರಿ ಜೋಸೆಫ್ ಕೂಡ ಬಂದಿದ್ದಾರೆ ಅಂತ ಹೇಳಬೇಕು. ಮತ್ತು ಮಣಿಪಾಲ್ ಲೋಮ್ರೋರ್ ಕೂಡ ಬಂದಿದ್ದಾರೆ ಅಂತ ಹೇಳಬೇಕು. ಮತ್ತು ನಮ್ಮ ಕರ್ನಾಟಕದ ಆಟಗಾರ ವಿಜಯ್ ವೈಶಾಖ್ ಕುಮಾರ್ ಅವರು ಕೂಡ ಬಂದಿದ್ದಾರೆ ಅಂತ ಹೇಳಬೇಕು. ನಮ್ಮ ಫ್ಲಾಪ್ ಪ್ಲಸ್ ಅವರು ಕೂಡ ಬಂದಿದ್ದಾರೆ ಅಂತ ಹೇಳಬೇಕು. ಇನ್ನು ಅದು ಬಿಡ್ತು ಅಂದ್ರೆ ನಿನ್ನೆ ಬಂದವರು ಮಯಾಂಕ್ ಡಾಗರ್ ಅಂತ ಹೇಳಬೇಕು. ಮತ್ತು ಅದು ಬಿಡ್ತು ಅಂದ್ರೆ ಇನ್ನು ಸಣ್ಣ ಪುಟ್ಟ ಆಟಗಾರ ಬಂದಾರೆ ಅಂತ ಹೇಳಬೇಕು. ಇನ್ನು ಕೂಡ ಪ್ಲೇಯಿಂಗ್ ಲೆವೆಲ್ ಆಡುವಂಥ ಪಕ್ಕ ಆಡೋ ಆಟಗಾರರು ಅಷ್ಟೊಂದು ಜನ ಬಂದಿಲ್ಲ ಅಂತ ಹೇಳಬೇಕು. ಫ್ಲಾಪ್ ಟು ಪ್ಲಸ್ ಒಬ್ಬರು ಬಂದಿದ್ದಾರೆ ಅಂತ ಹೇಳಬೇಕು. ಮತ್ತು ವಿಜಯ್ ವೈಶಾಖ್ ಕೂಡ ಅವರು ಬಂದಿದ್ದಾರೆ ಅಂತ ಹೇಳಬೇಕು. ಫ್ಲಾಪ್ ಟು ಪ್ಲಸ್ ನಮ್ಮ ನಾಯಕ ಬಂದ ತಕ್ಷಣ ಏನಂತ ಹೇಳಿದ್ರಪ್ಪ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ನಮಸ್ಕಾರ ಬೆಂಗಳೂರು, ಎಲ್ಲರೂ ಕೂಡ ನಮಗೆ ವರ್ಷ ವರ್ಷ ಯಾವ ರೀತಿ ಸಪೋರ್ಟ್ ಮಾಡ್ತೀರಿ ಅದೇ ರೀತಿ ಈ ವರ್ಷ ಕೂಡ ಸಪೋರ್ಟ್ ಮಾಡಿ. ಇನ್ನು ಮುಂದೆ ತಯಾರಿ ಶುರು ಮಾಡ್ತೀವಿ. ವರ್ಷ ವರ್ಷ ಯಾವ ರೀತಿ ಸಪೋರ್ಟ್ ಮಾಡ್ತಿದ್ರು ಅದೇ ರೀತಿ ಸಪೋರ್ಟ್ ಮಾಡಿ ಅಂತ ಫ್ಲಾಪ್ ಟು ಪ್ಲಸ್ ಅವರು ಹೇಳಿದ್ರು ಅಂತ ಹೇಳಬೇಕು. ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಮ್ಯಾಚ್ ನಡೆಯುತ್ತೆ ಇಲ್ವ ಅಂತ ಸುಮಾರು ಜನ ಕಮೆಂಟ್ಸ್ ಕಮೆಂಟ್ ಮಾಡಿದ್ರಿ ಗುರು. ಇನ್ನು ಅಫಿಷಿಯಲ್ ಆಗಿ ಕನ್ಫರ್ಮ್ ಆಗಿಲ್ಲ, ಇನ್ನೂ ಕೂಡ ನಮ್ಮ ಗೌರ್ಮೆಂಟ್ಗೆ ರೆಕಮೆಂಡ್ ಮಾಡಿದ್ದಾರೆ ಅಂತ ಹೇಳಬೇಕು. ಅಂತ ಅಂದರೆ ಬಿ ಸಿ I ಅವ್ರಿಗೆ ರೆಕಮೆಂಡ್ ಮಾಡಿದ್ದಾರೆ, ಇಲ್ಲಿ ಮ್ಯಾಚ್ ನಡೆಸೋದು ಬೇಡ, ಇಲ್ಲಿ ನೀರು ಕೊರತೆ ತುಂಬ ಇದೆ ಅಂತ ಹೇಳಬೇಕು. ಒಂದು ದಿವಸಕ್ಕೆ ಪ್ರಾಕ್ಟೀಸ್ ಮಾಡೋಕ್ಕೆ ಅಂತ ಹೇಳಬೇಕು. ಪಿಚ್ಗೆ ಪಿಚ್ಚಿಗೆ ಹೋಯ್ತು ಅಂತಾರೆ ಹದಿನೈದು ಸಾವಿರ ಹದಿನೈದು ಸಾವಿರ ರೂಪಾಯಿ ನೀರು ಬೇಕಾಗುತ್ತೆ ಅಂತ ಹೇಳಬೇಕು. ಆ ನೀರು ಒದಗಿಸೋದೇ ಕಷ್ಟ ಅಂತ ಹೇಳಬೇಕು. ಹದಿನೈದು ಸಾವಿರ ರೂಪಾಯಿ ದುಡ್ಡಲ್ಲ, ನೀರು ಎಲ್ಲಿಂದ ತರ್ತಾರೆ ಅಂತ ಒಂದು ದೊಡ್ಡ ಕೊರತೆ ಅಂತ ಹೇಳಬೇಕು. ಆ ಕಾರಣದಾಗಿ ಆರ್ ಸಿ ಬಿಲಿ ಮ್ಯಾಚ್ ನಡೆಯೋದು ಬೇಡ, ಮೋಸ್ಟ್ಲಿ ನಡೆಯೋದಿಲ್ಲ ಅಂತಾರೆ. ಅನ್ಬಾಕ್ಸ್ ಇವೆಂಟ್ನ ಮುಗಿಸ್ಕೊಂಡು ಬೇರೆ ಕಡೆ ಶಿಫ್ಟ್ ಆಗ್ತಾರೆ ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳಬೇಕು. ಇದ್ರ ಬಗ್ಗೆ ನೀವೇಂದ್ರೆ ಕಳ್ಸೋ ಕಮೆಂಟ್ ಮಾಡಿ. ನಡೀಲಿ ಅಂತ ಅನ್ನೋರು ಕೋಟ್ಯಾಂತರ ಜನ ಆಯಿತು ಅಂತಂದರೆ ಅಲ್ಲಿ ನೀರಿನ ಕೊರತೆ ತುಂಬಾ ಕಾಡುತ್ತೆ ಅಂತ ಹೇಳಬೇಕು. ಬರೋ ಪ್ರೇಕ್ಷಕರಿಗೆ ನೀರು ಬೇಕಾಗುತ್ತೆ, ಮತ್ತು ಪ್ಲೇಯರ್ಸ್ಗಳಿಗೆ ನೀರು ಬೇಕಾಗುತ್ತೆ, ಬೇರೆ ಟೀಮವ್ರಿಗೂ ನೀರು ಬೇಕಾಗುತ್ತೆ, ನಮ್ಮ ಪ್ಲೇಯರ್ಸ್ಗಳು ಕೂಡ ನೀರು ಬೇಕಾಗುತ್ತೆ ಅಂತ ಹೇಳ್ಬೇಕು. ಅದೆಲ್ಲ ಮುಂದೆ ಇಟ್ಕೊಂಡು ಆರ್ ಸಿ ಬಿ ತಂಡ ಯೋಚನೆ ಮಾಡಿ ಮ್ಯಾಚ್ನ ಆಡಿಸ್ಬೇಕು ಬೆಂಗಳೂರಲ್ಲಿ ಅಂತ ಹೇಳ್ತೀನಿ. ನಮ್ಮ ಸಿದ್ದರಾಮಯ್ಯ ಅವರು ಏನು ಮಾಡ್ತಾಯಿದ್ರೆ ಗೊತ್ತಿಲ್ಲ ಕೂಡ, ಇನ್ನೂ ಕೂಡ ನೀರು ಬಿಡ್ತಾ ಇದ್ದಾರೆ ಅಂತ ಹೇಳಬೇಕು. ಇನ್ನು ನಿನ್ನೆ ಒಂದು ನ್ಯೂಸ್ ನೋಡಿದೆ ಗುರು, ಅಲ್ಲೂ ಕೂಡ ನೀರನ್ನ ಬಿಡ್ತಾ ಇದೆ ಅಂತ ಹೇಳಬೇಕು. ಎಂಬತ್ತಡಿ ನೀರಿದೆ ಅಂತ ಹೇಳಬೇಕು. ನಮ್ಮ ಕೆ ಆರ್ ಎಸ್ ಕಾವೇರಿ ನದಿ ನೀರಲ್ಲಿ ಎಂಬತ್ತಡಿ ನೀರಿದೆ ಅಂತ ಹೇಳಬೇಕು. ಆದರೂ ಕೂಡ ತಮಿಳ್ನಾಡಿಗೆ ನೀರು ಬಿಡ್ತಾ ಇದ್ದಾರೆ ಅಂತ ಹೇಳಬೇಕು. ಚಡ್ಡೊಳಗಿಂದ ಬಿಡ್ಕೊಂಡ್ರೆ ಸಾಕು ಅಂತ ಹೇಳ್ತೀನಿ ಗುರು. ನಮಗೆ ನೀರಿಲ್ಲ, ಇನ್ನು ಬೇರೆಯವರಿಗೆ ನೀರು ಬಿಡ್ತಾ ಇದ್ದಾರೆ ಅಂತ ಹೇಳಬೇಕು ಸಿದ್ದರಾಮಯ್ಯ ಅವರು. ಇದ್ರ ಬಗ್ಗೆ ನೀವೆಂದ್ರೆ ಕಾಣಿಸೋ ಕಮೆಂಟ್ ಮಾಡಿ ಗುರು. ಅದು ಬಿಟ್ಟಾಕಿ ಆರ್ ಸಿ ಬಗ್ಗೆ ನಿಮ್ಗೆ ಬಂದ್ರೆ ಕಾಣಿಸೋ ಕಮೆಂಟ್ ಮಾಡಿ. ಜೈ ಆರ್ ಸಿ ಬಿ, ಸಲ ಕಪ್ ನಮ್ಮದೇ ಗುರು.